ಏ ಮೇಲೆ ಬಿಡಪ್ಪ, ಸ್ಲೋ ಆಗಿ. ಹೋಗ್ತಾ ಇದೆ, ಹೋಗ್ತಾ ಇದೆ. Correct, correct. ಆ ಪ್ರೆಷರ್ ಬಿತ್ತು, ಪ್ರೆಷರ್. Okay, okay, okay. ಆ ಚೂರು ರೈಟ್ ಸೈಡ್, ರೈಟ್ ಸೈಡ್. ಏ ಮೆಲ್ಲಕ್ಕಪ್ಪ. ಹೋಗ್ತಾ ಇದೆ, ಹೋಗ್ತಾ ಇದೆ. ಹೋಗ್ಲಿ ಒಂಚೂರು. ಸ್ಟಾಪ್ ಮಾಡಿ, ಸ್ಟಾಪ್ ಮಾಡಿ. ಆ ನೀರು ಫುಲ್ ಪ್ರೆಷರ್ ಇದೆ. Slow, slow, slow. ಹೋಗ್ಲಿ. ಒಳಗೋಗಿದೆ. ಆ ನೀರು ಒಳಗೆ ಹೋಗ್ತಾ ಇದೆ, ಹೋಗ್ತಾ ಇದೆ. ಕುಡೀತು, ಕುಡೀತು. ತಡ್ರಿ, ಚೆಕ್ ಮಾಡ್ತೀನಿ ಒಂದ್ ನಿಮಿಷ. ಹೋಗ್ಲಿ, ಹೋಗ್ಲಿ. ಕರೆಕ್ಟಾಗಿ ಕೂತಿದೆ. Successfully done, done, done. ಬಹು ಏ ಮೇಲೆ ಬಿಡಪ್ಪ, ಸ್ಲೋ ಆಗಿ. ಹೋಗ್ತಾ ಇದೆ, ಹೋಗ್ತಾ ಇದೆ. Correct, correct. ಆ ಪ್ರೆಷರ್ ಬಿತ್ತು, ಪ್ರೆಷರ್. Okay, okay, okay. ಆ ಚೂರು ರೈಟ್ ಸೈಡ್, ರೈಟ್ ಸೈಡ್. ಏ ಮೆಲ್ಲಕ್ಕಪ್ಪ. ಹೋಗ್ತಾ ಇದೆ, ಹೋಗ್ತಾ ಇದೆ. ಹೋಗ್ಲಿ ಒಂಚೂರು. ಸ್ಟಾಪ್ ಮಾಡಿ, ಸ್ಟಾಪ್ ಮಾಡಿ. ಆ ನೀರು ಫುಲ್ ಪ್ರೆಷರ್ ಇದೆ. Slow, slow, slow. ಹೋಗ್ಲಿ. ಒಳಗೋಗಿದೆ. ಆ ನೀರು ಒಳಗೆ ಹೋಗ್ತಾ ಇದೆ, ಹೋಗ್ತಾ ಇದೆ. ಕುಡೀತು, ಕುಡೀತು. ತಡ್ರಿ, ಚೆಕ್ ಮಾಡ್ತೀನಿ ಒಂದ್ ನಿಮಿಷ. ಹೋಗ್ಲಿ, ಹೋಗ್ಲಿ. ಕರೆಕ್ಟಾಗಿ ಕೂತಿದೆ. Successfully done, done, done. ಬಹು.